Hi hello friends, welcome to Deepa kitchen. ಬೆಳಗಿನ ಗಡಬಡಿಯೊಳಗೆ ಪರ್ಫೆಕ್ಟ್ ಆಗಿರುವಂಥ ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು ನೋಡ್ರಿ. ರವೆ ಈರುಳ್ಳಿ ಬಳಸಿ ಮಾಡುವಂಥ ಸುಲಭವಾದ ಬ್ರೇಕ್ಫಾಸ್ಟ್ ಐತೆ ನೋಡ್ರಿ. ಈ ಬ್ರೇಕ್ಫಾಸ್ಟ್ ಮಾಡೋಕೆ ಕೇವಲ ಹದಿನೈದು ನಿಮಿಷ ಇತ್ತಂದ್ರೆ ಸಾಕ್ರಿ, ಹತ್ತಿಯಷ್ಟೇ ಮೃದುವಾದ ದೋಸೆ ಮಾಡ್ಬೋದು ನೋಡ್ರಿ. ಈ ದೋಸೆಗೆ ಬೇಕಾಗಿರೋದು ಬರೀ ಒಂದು ಕಪ್ ರವಾ, ಒಂದು ಈರುಳ್ಳಿ ಇತ್ತಂದ್ರೆ ಸಾಕು ನೋಡ್ರಿ. ಬರ್ರಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡುಮಂತ್ರಿ. ಇಲ್ಲಿ ನೋಡ್ರಿ, ಎರಡು ಕಪ್ ಆಗೋಷ್ಟು ನಾನು ಬಾಂಬೆ ರವಾ ಹಾಕೊಂಡಿನ್ರಿ. ಇವಾಗ ಇದನ್ನ ರವಾ ಮುಣಗೋಷ್ಟು ನೀರ್ ಹಾಕಿ ಇದನ್ನೊಂದು ಐದ್ ನಿಮ್ ಐದ್ ನಿಮಿಷ ಅಷ್ಟೇ ಸಾಕು ಅನ್ಸುತ್ತೆ, ಐದ್ ನಿಮಿಷ ನೆನ್ಸಿಡುಮಂತ್ರಿ. ಇವಾಗ ನೋಡ್ತಾ ಇರ್ಬೋದ್ರಿ, ರವಾ ಅನ್ನೋದು ಕೂಡ ಸಾಫ್ಟ್ ಆಗಿ ನೆಂದೈತೆ ಅಂತ ಹೇಳ್ರಿ. ಇವಾಗ ಇದನ್ನ ಏನ್ ಮಾಡೋದ್ರಿ, ಮಿಕ್ಸಿ ಜಾರಿ ಒಳಗ್ ಹಾಕೊಳ್ಳುಮಂತ್ರಿ. ಇದಕ್ಕೇನ್ ಮೊಸರ್ನು ಬೇಕಾಗಿಲ್ರಿ, ಅವಲಕ್ಕಿ ಏನು ಹಾಕೋದಿಲ್ರಿ, ಬರೇ ಒಂದ್ ಈರುಳ್ಳಿ ರವಾ ಇತ್ತಂದ್ರ ಸಾಕ್ ನೋಡ್ರಿ. ಇವಾಗ ನೋಡ್ರಿ, ಒಂದು ಸಣ್ಣದಾಗಿ ಕಟ್ ಮಾಡಿರುವಂತ ಈರುಳ್ಳಿ ಹಾಕೊಂಡು ಮಿಕ್ಸಿ ಮಾಡ್ಕೊಂಡೀನ್ರಿ. ಇದನ್ನ ಈ ತರ ಸಾಫ್ಟ್ ಆಗಿ ರುಬ್ಕೋಬೇಕ್ರಿ. ನೆಕ್ಸ್ಟ್ ಒಂದ್ ಬೌಲ್ದಾಗ ತೆಗೆದಿಟ್ಕೊಳತೀನಿ ನೋಡ್ರಿ. ಒಂದ್ ಚೂರು ಗಂಟಿಲ್ಲಾರ್ದೆ ಇದನ್ನ ಮಿಕ್ಸರ್ ಸಾಫ್ಟ್ ಆಗಿ ರುಬ್ಕೋಬೇಕು ನೋಡ್ರಿ ಈ ತರ. ಇವಾಗ ಏನ್ ಮಾಡೋಮ್ರಿ, ಇದಕ್ಕ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳುಮಂತ್ರಿ. ಅದೇ ರೀತಿ ಸ್ವಲ್ಪ ಬೇಕಿಂಗ್ ಸೋಡಾ ಕೂಡ ಹಾಕೊಂಡೇನ್ರಿ. ಎರಡು ಹಾಕೊಳ್ಳೋಣ, ಒಂದೆರಡ್ ನಿಮಿಷ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇವಾಗ ಹಿಟ್ಟು ಕೂಡ ರೆಡಿ ಆಗೇತ್ರಿ. ಇವಾಗ ತವಾ ಇಲ್ಲಿ ಕಾದೈತ್ ನೋಡ್ರಿ. ತವಾಕ ಸ್ವಲ್ಪ ನೀರ್ ಚಿಮುಸಿ ಅಥವಾ ಎಣ್ಣೆಲೆ ಒರೆಸಿ ಈ ರೆಡಿ ಮಾಡಿರುವಂತ ಹಿಟ್ಟನ್ನ ಹಾಕಿ ಜಸ್ಟ್ ಒಂದ್ ಟಚ್ ಕೊಟ್ರ ಸಾಕ್ ನೋಡ್ರಿ. ನೀವು ಸಾಫ್ಟ್ ದೋಸೆ ಕೂಡ ಮಾಡ್ಬೋದ್ರಿ, ಕ್ರಿಸ್ಪಿ ದೋಸೆ ಕೂಡ ಮಾಡ್ಬೋದ್ರಿ. ನಾನಿಲ್ಲಿ ಸೆಟ್ ದೋಸೆ ಮಾಡಿ ತೋರ್ಸಾತೀನಿ ನೋಡ್ರಿ. ಇದನ್ನ ಒಂದೆರಡ್ ನಿಮಿಷ ಲೋ ಫ್ಲೇಮ್ದಾಗ ಇಟ್ಟು ಬೇಯಿಸ್ಕೋಬೇಕು ನೋಡ್ರಿ. ಕೇವಲ ಹತ್ತೇ ಹತ್ತು ನಿಮಿಷದಾಗ ನೀವು ಬೆಳಗ್ಗೆ ಮಕ್ಳಿಗೆ ಏನಾದ್ರು ಲಂಚ್ ಬಾಕ್ಸ್, ಟಿಫಿನ್ ಬಾಕ್ಸ್ ಕೊಡ್ಬೇಕಂದ್ರ ಇದನ್ನ ಮಾಡ್ಬೋದು ನೋಡ್ರಿ. ಯಾವುದೇ ಜಂಜಾಟ್ ಇಲ್ಲಾರ್ದೆ ಹತ್ತೇ ನಿಮಿಷದಾಗ ರೆಡಿ ಆಗುವಂತ ದೋಸೆ ಐತ್ ನೋಡ್ರಿ. ನೋಡ್ತಾ ಇರ್ಬೋದ್ರಿ, ಎಷ್ಟ್ ಸಾಫ್ಟ್ ಆಗಿ ತೂತ್ ತೂತಾಗಿ ವೈಟ್ ಆಗಿ ಬಂದೈತೆ ಅಂತೇಳಿ. ನನ್ನ ರೆಸಿಪಿ ನಿಮಗೆ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಒಂದ್ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಇಷ್ಟ ಆಯ್ತಂದ್ರ ಶೇರ್ ಕೂಡ ಮಾಡ್ರಿ. ಅದೇ ರೀತಿ ಉಳಿದೆಲ್ಲ ದೋಸೆನೂ ಹಾಕೊಳತೀನಿ ನೋಡ್ರಿ.